ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು ಧರ್ಮಸ್ಥಳದ ಬಳಿ ನಾಪತ್ತೆಯಾಗಿದ್ದ ಹದಿನೇಳು ವರ್ಷದ ಸೌಜನ್ಯ ಮಾರನೇ ದಿನ ಅತ್ಯಾಚಾರಕ್ಕೀಡಾಗಿ ಬರ್ಬರವಾಗಿ ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ಲು. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಈ ಪ್ರಕರಣ ನಡೆದು ಹದಿಮೂರು ವರ್ಷಗಳೇ ಕಳೆದಿದೆ. ಆದರೆ ಇಂದಿಗೂ ಆಕೆಯ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ನಿಜವಾದ ಅಪರಾಧಿಗಳು ಯಾರು ಎಂಬ ಪ್ರಶ್ನೆಗೆ ಉತ್ತರ ದಕ್ಕಿಲ್ಲ. ಆದರೆ ಈಗ ಈ ಪ್ರಕರಣದ ದಿಕ್ಕೆ ಬದಲಿಸುವಂತ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಹೊಸ ಸಾಕ್ಷಿಯೊಬ್ಬರ ಪ್ರವೇಶ, ತಾಯಿಯ ನಿರಂತರ ಹೋರಾಟ, ಚುರುಕಾದ ಎಸ್ಐಟಿ ತನಿಖೆ, ಇವೆಲ್ಲವೂ ಸೌಜನ್ಯ ಪ್ರಕರಣಕ್ಕೆ ಹೊಸ ಜೀವ ನೀಡಿದೆ. ಸೌಜನ್ಯಾಳ ತಾಯಿ ಕುಸುಮಾವತಿಯವರ ಹೊಸ ಹೆಜ್ಜೆ, ಹದಿಮೂರು ವರ್ಷಗಳ ನಂತರ ಪ್ರತ್ಯಕ್ಷವಾಗಿ ಕಂಡಿದ್ದನ್ನ ಹೇಳಲು ಮುಂದೆ ಬಂದಿರುವ ಮಹಿಳೆ. ಇನ್ನೊಂದೆಡೆ ಬುರುಡೆ ಪ್ರಕರಣಕ್ಕೆ ಬೆಂಗಳೂರಿನ ನಂಟು ಮತ್ತು ಹೆಗ್ಗಡೆ ಕುಟುಂಬಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಿಂದ ಮಹತ್ವದ ಆದೇಶ. ಧರ್ಮಸ್ಥಳ ಪ್ರಕರಣದಲ್ಲಿ ಕಳೆದ ಮೂರು ದಿನಗಳಲ್ಲಿ ನಡೆದಿರುವ ಮಹತ್ವದ ಬೆಳವಣಿಗೆಗಳಿವು. ಹಾಗಾದ್ರೆ ಏನಿದು ಹೊಸ ಬೆಳವಣಿಗೆಗಳು? ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನ್ಯಾಯಕ್ಕಾಗಿ ಕುಸುಮಾವತಿ ಹೋರಾಟ, ನಾರ್ಕೋ ಟೆಸ್ಟ್ಗೆ ಒತ್ತಾಯ. ಮೊದಲನೆಯದಾಗಿ ಸೌಜನ್ಯಾಳ ತಾಯಿ ಕುಸುಮಾವತಿಯವರು ತಮ್ಮ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಿದ್ದಾರೆ. ಧರ್ಮಸ್ಥಳದ ಸಾಮೂಹಿಕ ಶವ ದಫನ ಪ್ರಕರಣದಲ್ಲಿ ಬಂಧನದಲ್ಲಿರುವ ಅನಾಮಿಕ ಅಲಿಯಾಸ್ ಚಿನ್ನಯ್ಯನಿಗೆ ಸೌಜನ್ಯಾಳ ಕೊಲೆಯ ಬಗ್ಗೆ ಮಾಹಿತಿ ಇದೆಯಂತ ಅವರು ದೃಢವಾಗಿ ನಂಬಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆತನನ್ನ ಮಂಪರು ಪರೀಕ್ಷೆಗೆ ಅಂದ್ರೆ ನಾರ್ಕೋ ಅನಾಲಿಸಿಸ್ಗೆ ಒಳಪಡಿಸಬೇಕು ಅಂತ ವಿಶೇಷ ತನಿಖಾ ತಂಡಕ್ಕೆ ಮನವಿ ಮಾಡಿದ್ದಾರೆ. ಕುಸುಮಾವತಿಯವರ ಈ ಆಗ್ರಹಕ್ಕೆ ಬಲವಾದ ಕಾರಣಗಳಿವೆ. ಕಾರಣ ಒಂದು, ಚಿನ್ನಯ್ಯನ ಸಹೋದರಿ ರತ್ನ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮುಂದೆ ಒಂದು ಮಹತ್ವದ ಹೇಳಿಕೆ ನೀಡಿದ್ರು. ಅದರಲ್ಲಿ ಆಕೆ ಸೌಜನ್ಯಾಳ ಕೊಲೆಯ ಸತ್ಯ ತಿಳಿದಿದ್ರಿಂದ ದೇವಸ್ಥಾನಕ್ಕೆ ಸಂಬಂಧಿಸಿದ ಪ್ರಭಾವಿ ವ್ಯಕ್ತಿಯೊಬ್ಬರಿಂದ ಜೀವ ಬೆದರಿಕೆ ಇತ್ತು. ಅದಕ್ಕಾಗಿಯೇ ಚಿನ್ನಯ್ಯ ಎರಡು ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳ ಬಿಟ್ಟು ಓಡಿ ಹೋಗಿದ್ದ ಅಂತ ಹೇಳಿಕೆ ನೀಡಿದ್ರು. ಕಾರಣ ಎರಡು, ಆಗಸ್ಟ್ ಇಪ್ಪತ್ನಾಲ್ಕರಂದು ಪ್ರಸಾರವಾದ ಯೂಟ್ಯೂಬ್ ಸಂದರ್ಶನ. ಇದೇ ಚಿನ್ನಯ್ಯ ಡಿಟಾಕ್ಸ್ ಚಾನೆಲ್ಗೆ ನೀಡಿರುವ ಸಂದರ್ಶನದಲ್ಲಿ ರವಿ ಪೂಜಾರಿ ಎಂಬ ವ್ಯಕ್ತಿ ಸೌಜನ್ಯ ಕೊಲೆಗಾರರ ಹೆಸರು ಹೇಳಿದ್ದ, ನಂತರ ಆತನನ್ನೇ ಕೊಲೆ ಮಾಡಲಾಯಿತು ಅಂತ ಹೇಳಿದ್ದ. ಕಾರಣ ಮೂರು, ಸೌಜನ್ಯಾಳ ಮೃತದೇಹ ಪತ್ತೆಯಾದ ಮಣ್ಣಸಂಕ ಎಂಬ ಜಾಗದಲ್ಲಿ ತಾನು ಈ ಹಿಂದೆ ಹಲವು ಶವಗಳನ್ನು ಹೂತಿರೋದಾಗಿ ಚಿನ್ನಯ್ಯನೇ ಒಪ್ಪಿಕೊಂಡಿದ್ದ.
ಇದು ಸೌಜನ್ಯಾಳ ದೇಹವನ್ನ ಅಲ್ಲಿ ಎಸೆದಿದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇರುವ ಅನುಮಾನವನ್ನ ಹುಟ್ಟುಹಾಕಿದೆ. ಈ ಎಲ್ಲ ಅಂಶಗಳನ್ನ ಮುಂದಿಟ್ಟು ಚಿನ್ನಯ್ಯನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಸತ್ಯ ಹೊರಬರಲಿದೆ ಅನ್ನೋದು ತಾಯಿಯ ಆಗ್ರಹ. ಅವರ ಮನವಿಯನ್ನ ಸ್ವೀಕರಿಸಿರುವ ಎಸ್ಐಟಿ ಇದನ್ನು ತಮ್ಮ ತನಿಖೆಯಲ್ಲಿ ಪರಿಗಣಿಸೋದಾಗಿ ಹಿಂಬರಹ ನೀಡಿದೆ. ದಿಟ್ಟ ಸಾಕ್ಷಿಯಾಗಿ ಬಂದ ಮಂಡ್ಯದ ಮಹಿಳೆ, ಇದು ಪ್ರಕರಣದ ಬಹುದೊಡ್ಡ ತಿರುವು. ಸೌಜನ್ಯ ನಾಪತ್ತೆಯಾದ ದಿನ ಅಂದ್ರೆ ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು ಆಕೆಯನ್ನ ಅಪಹರಿಸಿದ್ದನ್ನ ಕಣ್ಣಾರೆ ಕಂಡಿದ್ದೀನಿ ಅಂತ ಮಂಡ್ಯ ಜಿಲ್ಲೆಯ ಅರವತ್ತೆರಡು ವರ್ಷದ ಚಿಕ್ಕ ಕೆಂಪಮ್ಮ ಎಂಬ ಮಹಿಳೆ ಎಸ್ಐಟಿಗೆ ಪತ್ರ ಬರೆದಿದ್ದಾರೆ. ಹದಿಮೂರು ವರ್ಷಗಳ ನಂತರ ಸಿಕ್ಕಿರುವ ಈ ಸಾಕ್ಷ್ಯ ಪ್ರಕರಣಕ್ಕೆ ಹೊಸ ಆಯಾಮ ನೀಡಿದೆ. ಸುಜಾತ ಭಟ್ ಹೆಣೆದ ಕಟ್ಟುಕತೆಯ ನಂತರ ಸಹಜವಾಗಿಯೇ ಈ ಮಹಿಳೆಯ ಪತ್ರದ ಬಗ್ಗೆಯೂ ಸಂಶಯಗಳು ಮೂಡೋದು ಸಹಜವಾದರೂ ಗಂಭೀರ ವಿಚಾರವಾಗಿರುವ ಕಾರಣ ಈ ದೂರನ್ನು ಸಾರಸಾಗಟಾಗಿ ನಿರ್ಲಕ್ಷಿಸುವ ಹಾಗೆ ಖಂಡಿತ ಇಲ್ಲ. ಹಾಗಾದ್ರೆ ಆ ಪತ್ರದಲ್ಲಿ ಇರೋದೇನು? ಅಂದು ಮಧ್ಯಾಹ್ನ ಮೂರು ಇಪ್ಪತ್ತರ ಸಮಯ. ನಾನು ನನ್ನ ಸ್ನೇಹಿತೆಯು ಧರ್ಮಸ್ಥಳದ ಶಾಂತಿವನದ ಬಳಿಯ ಬಸ್ ನಿಲ್ದಾಣದಲ್ಲಿದ್ವಿ. ಸ್ವಲ್ಪ ಹೊತ್ತಿನಲ್ಲೇ ಸಮವಸ್ತ್ರದಲ್ಲಿದ್ದ ಸುಮಾರು ಹದಿನಾರು ವರ್ಷದ ಹುಡುಗಿಯೊಬ್ಳು ಛತ್ರಿ ಹಿಡಿದು ನಡೆದು ಬರ್ತಿದ್ಲು. ತಕ್ಷಣ ಒಂದು ಬೂದು ಬಣ್ಣದ ಕಾರು ಅಲ್ಲಿಗೆ ಬಂತು. ಕೆಲವರು ಆ ಹುಡುಗಿಯನ್ನ ಹಿಡಿದುಕೊಂಡ್ರು. ಅಪ್ಪ ಅಮ್ಮ ಅಂತ ಆಕೆ ಕಿರುಚಿದ್ಲು. ಅವರು ಆಕೆಯ ಬಾಯಿ ಮುಚ್ಚಿ ಕೈ ತಿರುಚಿ ಕಾರಿನೊಳಗೆ ಎಳೆದುಕೊಂಡು ಹೋದ್ರು ಅಂತ ಪತ್ರದಲ್ಲಿ ವಿವರಿಸಿದ್ದಾರೆ. ನಾನು ಪ್ರಶ್ನಿಸಿದಾಗ ಅದು ಅವರ ಮನೆಯವರೇ, ಸುಮ್ಮನೆ ಹೋಗಿ ಅಂತ ಅಲ್ಲಿದ್ದ ವ್ಯಕ್ತಿಯೊಬ್ಬ ಗದರಿಸಿ ಕಳಿಸಿದ. ಇತ್ತೀಚೆಗೆ ಟಿವಿಯಲ್ಲಿ ಆ ವ್ಯಕ್ತಿಗಳನ್ನ ನೋಡಿದಾಗ ಅಂದು ಆ ಹುಡುಗಿಯನ್ನ ಅಪಹರಿಸಿದವರು ಇವರೇ ಅಂತ ನನಗೆ ಖಾತ್ರಿಯಾಯಿತು. ನಾನು ಅವರನ್ನ ಗುರುತಿಸಬಲ್ಲೆ ಅಂತ ಚಿಕ್ಕ ಕೆಂಪಮ್ಮ ಹೇಳಿದ್ದಾರೆ. ಚಿಕ್ಕ ಕೆಂಪಮ್ಮನವರ ಈ ದಿಟ್ಟ ಹೇಳಿಕೆ ಸೌಜನ್ಯ ಅಪಹರಣದ ಸಮಯ ಮತ್ತು ಸ್ಥಳದ ಬಗ್ಗೆ ಸ್ಪಷ್ಟ ಚಿತ್ರಣ ನೀಡ್ತಿದೆ. ಈ ಸಾಕ್ಷ್ಯವನ್ನು ಎಸ್ಐಟಿ ಗಂಭೀರವಾಗಿ ಪರಿಗಣಿಸಿದ್ರೆ ತನಿಖೆ ವೇಗ ಪಡೆಯುವ ಎಲ್ಲ ಸಾಧ್ಯತೆಗಳಿವೆ. ಇನ್ನೊಂದೆಡೆ ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಈಗ ರಾಜಧಾನಿ ಬೆಂಗಳೂರಿನ ಲಿಂಕ್ ಕೂಡ ಪತ್ತೆಯಾಗಿದೆ. ಚಿನ್ನಯ್ಯನ ಹೇಳಿಕೆ ಆಧರಿಸಿ ಎಸ್ಐಟಿ ಅಧಿಕಾರಿಗಳು ಬೆಂಗಳೂರಿನ ಮಲ್ಲಸಂದ್ರದಲ್ಲಿರುವ ಜಯಂತ್ ಟಿ ಮನೆಯಲ್ಲಿ ಶೋಧ ನಡೆಸಿದ್ದಾರೆ. ಕಳೆದ ಏಪ್ರಿಲ್ನಲ್ಲಿ ಚಿನ್ನಯ್ಯ ಇದೇ ಮನೆಯಲ್ಲಿ ಕೆಲ ದಿನಗಳ ಕಾಲ ತಂಗಿದ್ದ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಚಿನ್ನಯ್ಯನನ್ನ ಕರೆತಂದಿರುವ ಪೊಲೀಸರು ಮನೆಯಲ್ಲಿ ಮಹಜರು ನಡೆಸಿದ್ದಾರೆ. ನ್ಯಾಯಾಲಯದ ಆದೇಶ ಮತ್ತು ಇತರ ಬೆಳವಣಿಗೆಗಳು ಇವೆಲ್ಲದರ ನಡುವೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಿಂದ ಒಂದು ಮಹತ್ವದ ಆದೇಶ ಹೊರಬಿದ್ದಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಹರ್ಷೇಂದ್ರ ಕುಮಾರ್ ಡಿ ಮತ್ತು ಕುಟುಂಬದ ವಿರುದ್ಧ ಮಾನಹಾನಿಕಾರಕ ವಿಷಯಗಳನ್ನು ಪ್ರಸಾರ ಮಾಡದಂತೆ ಬೆಂಗಳೂರಿನ ಸಿಟಿ ಸಿವಿಲ್ ನ್ಯಾಯಾಲಯವು ಮತ್ತೊಮ್ಮೆ ಗ್ಯಾಗ್ ಆರ್ಡರ್ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದ ನಂತರ ನ್ಯಾಯಾಲಯವು ಈ ಆದೇಶವನ್ನ ಖಚಿತಪಡಿಸಿದೆ. ಹಲವು ಮಾಧ್ಯಮಗಳು, ಯೂಟ್ಯೂಬ್ ಚಾನೆಲ್ಗಳು ಮತ್ತು ಕೆಲವು ವ್ಯಕ್ತಿಗಳಿಗೆ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಅಷ್ಟೇ ಅಲ್ಲ, ಈಗಾಗಲೇ ಪ್ರಸಾರವಾಗಿರುವ ಸಾವಿರಾರು ವಿಡಿಯೋಗಳು ಮತ್ತು ಆಕ್ಷೇಪಾರ್ಹ ಪೋಸ್ಟ್ಗಳನ್ನು ತಕ್ಷಣವೇ ತೆಗೆದುಹಾಕುವಂತೆ ನ್ಯಾಯಾಲಯ ಆದೇಶಿಸಿದೆ. ಇದಲ್ಲದೆ ಪ್ರಕರಣದಲ್ಲಿ ಇನ್ನೂ ಕೆಲವು ಬೆಳವಣಿಗೆಗಳು ನಡೆದಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣದ ದೂರುದಾರೆ ಸುಜಾತ ಭಟ್ ಅವರ ವಿಚಾರಣೆಯನ್ನ ಎಸ್ಐಟಿ ಮುಗಿಸಿದೆ. ಇನ್ನೊಂದು ಕಡೆ ಮಾಧ್ಯಮಗಳಿಂದ ಅವರಿಗೆ ಕಿರುಕುಳ ಆಗ್ತಿದೆ, ಅವರಿಗೆ ಸೂಕ್ತ ಭದ್ರತೆ ಒದಗಿಸುವಂತೆ ಮಹಿಳಾ ಆಯೋಗ ಎಸ್ಐಟಿಗೆ ಪತ್ರ ಬರೆದಿದೆ. ಸದ್ಯಕ್ಕೆ ಅವರ ವಯಸ್ಸು ಮತ್ತು ಅನಾರೋಗ್ಯದ ಕಾರಣ ಅವರನ್ನ ಬಂಧಿಸದಿರಲು ಎಸ್ಐಟಿ ನಿರ್ಧರಿಸಿದೆ. ಮತ್ತೊಂದು ಬೆಳವಣಿಗೆಯಲ್ಲಿ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಸಾಮೂಹಿಕ ಶವ ದಫನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಹೊಸ ದಾಖಲೆಗಳನ್ನು ಎಸ್ಐಟಿಗೆ ಒದಗಿಸಿದ್ದಾರೆ. ಇದರ ಬೆನ್ನಲ್ಲೇ ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರುವ ಅಭಿವೃದ್ಧಿ ಅಧಿಕಾರಿ ಮತ್ತು ಇತರ ಸಿಬ್ಬಂದಿಗಳನ್ನು ಕರೆಸಿಕೊಂಡು ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದ್ದಾರೆ. ಒಟ್ಟಿನಲ್ಲಿ ತಾಯಿಯ ನಿರಂತರ ಹೋರಾಟ, ಹದಿಮೂರು ವರ್ಷಗಳ ನಂತರ ಸಿಕ್ಕಿರುವ ಪ್ರತ್ಯಕ್ಷ ಸಾಕ್ಷಿ ಮತ್ತು ಎಸ್ಐಟಿಯ ತನಿಖೆ, ಇವೆಲ್ಲವೂ ಸೌಜನ್ಯ ಪ್ರಕರಣದ ಮೇಲೆ ಮತ್ತೆ ಬೆಳಕು ಚೆಲ್ಲಿವೆ. ಒಂದು ದಶಕದಿಂದ ಉತ್ತರ ಸಿಗದ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಗುತ್ತಾ? ಈ ಹೊಸ ಸಾಕ್ಷ್ಯಗಳು ಮತ್ತು ಮಂಪರು ಪರೀಕ್ಷೆ ನಿಜವಾದ ಅಪರಾಧಿಗಳನ್ನ ಕಾನೂನಿನ ಮುಂದೆ ನಿಲ್ಲಿಸತ್ತಾ? ಸೌಜನ್ಯಾಳ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಈ ಉತ್ತರಕ್ಕಾಗಿ ಇಡೀ ಕರ್ನಾಟಕವೇ ಎಸ್ಐಟಿ ತನಿಖೆಯತ್ತ ನೋಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನೇನು ಆಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.